ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು ಇಟ್ಟಿರ ಕೂಡ ಚೋರು. ಈ ಬ್ರ್ಯಾಂಡಿ ಬಾರು ಇಟ್ಟಿಲ್ಲ ನಾದಾರು ಅದಾವ ನೋಡ ಗುಟಕ ಸ್ಟಾರು.
ಎಲ್ಲ ನಾದಾರು ನಾವು
ತಳಕ ಮುಟ್ಟುದಿಲ್ಲ ದಡಕ ಸುಮ್ಮೇರು ಸಾಹಿತಿ ಸುಮಕ.
ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡೋ ತಳಕ ಮುಟ್ಟುದೆಲ್ಲ ಧಡಕ ಸೊಮ್ಮೇರು ಸಾಯ್ತಿ ಸುಮಕ್ಕ.
ಶ್ರೇಷ್ಠ ಜನ್ಮ ತೊಟ್ಟು ಬಂದಿದಿ ನೀ ಮರುತಕ್ಕ, ಬಂದ ಮ್ಯಾಲ ಮಾಡತ್ತಿದಿ ಯಾಕೋ ಮುರುಕ. ನಂದು ನಂದು ಬಡದಾಡತಿಯಾಕ ನಿಂದ ಅನ್ನೋದು ಎಲ್ಲಿ ತೊಲೇಕ. ಬಾಡಿಗೆ ಮನೆಯಾಗ ಬಾಡಿಗೆ ಮನೆಯಾಗ ಎತ್ತಿದ ಮೂರ್ಖ, ನೀ ಬಂದಿದಿ ಬಾಡಿಗೆ ಕಟ್ಟಿ ಹೋಗಕ.
ಎಲ್ಲಿ
ಬಾಡಿಗೆ ಮನೆಯಾಗ ಎತ್ತಿದ ಮೂರ್ಖ, ನೀ ಬಂದಿದಿ ಬಾಡಿಗೆ ಕಟ್ಟಿ ಹೋಗಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಮುಟ್ಟುದೆಲ್ಲೋ ಧಡಕ ಸೊಮ್ಮೇರು ಸಾಹಿತ್ಯ ಸುಮಕ್ಕ.
ಆಸೆ ಮಾಡ ಜನ್ಮ ವ್ಯರ್ಥ ಮಾಡಿ ಕಡಿತಕ್ಕ, ಕೆಟ್ಟ ಮ್ಯಾಲ ಬುದ್ಧಿ ಅಂದಾರೇನ ಸ್ವಾರ್ಥಕ. ಕಳ್ಕೊಂಡು ಕುಂತನಂತ ಮಾಡ್ತಿದ್ದಿ ದುಃಖ, ಏನೇನು ತಂದಿದಿ ಬರುವಾಗ ಬಹುಕ. ಮೆಚ್ಚಿ ಕುಂತಿದಿ ಮೆಚ್ಚಿ ಕುಂತಿದಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತೆ ಬಿಟ್ಟಲ್ಲ ಬದುಕ.
ಏನು
ಮೆಚ್ಚಿ ಕುಂತಿದಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತೆ ಬಿಟ್ಟಲ್ಲ ಬದುಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಒಂದು ಎಷ್ಟು ದಿನ ಕಾಯ್ಬೇಕ. ಬೀಳುಬ್ಯಾಡು ತಳಕ ಒಟ್ಟುದೆಲ್ಲೋ ದಡಕ ಸೊಮ್ಮೇರು ಸಾಯ್ತಿ ಸುಮಕ.
ಎದ್ದ ಭೂಮಿ ಎದ್ದಲೈತ ತಿಳಕ್ವಾರ ಮನಕ, ಆಸ್ತಿಗಾಗಿ ಬಿದ್ದು ನೀ ಜಗಳಕ. ಯಾರ್ದ ಹೊಲ ಯಾರ್ದ ಮನೆಗೆ ಅಂತಿ ಮಾಲೀಕ, ಮರತ ಕುಂತಿದಿ ಮಾಡ್ಕೋ ತರ್ಕ. ಅಲ್ಲಿಂದಲೇ ಬಿಟ್ಟು ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಎಲ್ಲಿ ಬರುತ್ತೀರ್ಯಾಕ?
ಅಲ್ಲಿಂದ ಅಲ್ಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ. ಬೀಳಬ್ಯಾಡು ತಳಕ ಒಟ್ಟುದೆಲ್ಲೋ ಧಡಕ ಸೊಮ್ಮೇರು ಸಾಯ್ತಿ ಸುಮಕ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು ಇಟ್ಟಿರ ಕೂಡ ಚೋರು, ಏ ಬ್ರಾಂಡಿ ಬಾರು ಇಟ್ಟಿಲ್ಲ ನಾ ದಾರು, ಅದಾವ ನೋಡ ಗುಟಕ ಸ್ಟಾರು.
ಎಲ್ಲ ನಾದಾರು ನಾವೊಬ್ಬಕಿನ ಮಾಡಿಲ್ಲವ್ವ
ಹಾ
ಹೋಗಿ ಬಂದದಾರದ ಜೀವ ಮತ್ತ ಬೇಕ್ಯಾಕ ಯವ್ವ
ಹಲೋ ಹಲೋ
ಬ್ಯಾಡಪ್ಪೋ ಶಿವ ಶಿವ. ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ, ನೋಡ್ಕೋತೇನೆ ನಾ ನೋಡಿದಂಗ ಕೂಸ, ಒಳ ಒಳಗಾಗ್ಯದ ಹೌಸ, ಏ ನೋಡಾಕ ಮಸ್ತದ ಪೇಸ.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡ್ರಿ ನಾಟಕ, ಪಂಚ ಜ್ಞಾನೇಂದ್ರಿಯದತಿ ಒಳ್ಳೆ ಕಡಕ. ಸೂತ್ರಧಾರ ನೇತಾನ ಆಟ ಆಡಸಕ, ಮೇಲೂ ಕೇಳಂತ ಇಟ್ಟನ ಪರಕ. ಶಕುನಿ ಹಂಗ ಇಟ್ಟನ ಶಕುನಿ ಹಂಗ ಇಟ್ಟನ ಕುಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಪುಣಿಯಕ.
ಹೆಂಗ
ಶಕುನಿ ಹಂಗ ಇಟ್ಟನ ಕುಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಕುಣಿಯಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ, ಇಳಬ್ಯಾಡ ತಳಕ ಹೊಟ್ಟದೆಲ್ಲ ದಡಕ, ಸೊಮ್ಮೆ ರೊಸಾಯ್ತಿ ಸುಮಕ.
ಅಲ್ಲಿಂದ ಅಲ್ಲಿಗೆ ನೀರಿಂದ ನೀರಿಗೆ ತಿಳಿಸ್ಯಾನು ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡ್ಯನು ತೂಕ. ಎರಡು ಪರಡೆ ಮಾಡಿಟ್ಟನ ಸ್ವರ್ಗ ನರಕ, ಸತ್ರು ಬಿಡಲಿಲ್ಲ ಹೋಗ್ರಿ ಯಮಲೋಕ. ಏನೇನ ಮಾಡಿರಂತ ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದು ನಾವೇ ಉಂಡು ಹೋಗಬೇಕ.
ಏನು ಉಂಡು ಹೋಗಬೇಕ
ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದು ನಾವೇ ಉಂಡು ಹೋಗಬೇಕ.
ಮಾಡಿರಂತ ಹಚ್ಚನ ಕೇಳಕ. ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ, ಇಳಬ್ಯಾಡು ತಳಕ ಒಟ್ಟುದೆಲ್ಲೋ ದಡಕ, ಸೊಮ್ಮೆ ರೊಸಾಯ್ತಿ ಸುಮಕ.
ನಿಷ್ಕಾಮ ಭಕ್ತಿ ಮಾಡೋ ತೊಳಿತದ ಕೊಳಕ, ಆಗ ಕಾಣತದ ಮುಖ ಬಳಲುಕ. ಅವಗುಣ ಅಳದು ಬ್ರಹ್ಮ ಜ್ಞಾನ ಪಡಿಬೇಕ, ಬದಲ ಆಗತದ ಜೀವನ ದಿಕ್ಕ.
ಸತ್ಯದಿಂದ ನಿತ್ಯ ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಏನು ಆ ಸ್ವಾರ್ಥಕ
ಸತ್ಯದಿಂದ ಮುಕ್ತ ಮುಕ್ತಿ ಕಾಯಕ, ಭಕ್ತಿಲಿ ಮುಕ್ತಿ ಮಾಡು ಮುಕ್ತಿ ಮಾರಕ.
ಅನ್ಯಕ ನಾಯಕ. ನೀ ಕುಡಿಯೋ ಸಲುವಾಗಿ ದುಡಿತಿ, ಸುಳ್ಳ ಸುಳ್ಳ ಯಾಕ ಕುಡಿತಿ, ದುಡದಷ್ಟ ಕುಡದ ಬರ್ತಿ, ಅಂತದ ಏನಾಗೈತಿ?
ನಂಗ ಹೆಂಗ ಹೇಳಲಿ ನಂಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಕಂಠ ಆಗೇತಿ ಕೇವ.
ಹೆಂಗ ನೋವಿನ ಗಂಟ
ನಂಗ ಹೆಂಗ ಹೇಳಲಿ
ನಿನಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೇವ.
ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು ಆಗತಿದಿ ಕಡಿಕ. ಮುಗುಳಲೂರ ಹತ್ತಿರೈತಿ ಅರಗಟ್ಟಿ ಬಲಕ, ಅತಿ ಮಾಳಪ್ಪನ ಊರು ತುಂಬ ಬೆಳಕ.
ಊರು ತುಂಬ ಬೆಳಕ.
ಮುಗುಳಳ ಸೋಮಿತ್ರನ ಮುಗುಳಳ ಸೋಮಿತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏನು
ಮುಗುಳಳ ಸೋಮಿತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ, ಬೀಳ್ಬ್ಯಾಡು ತಳಕ ಮುಟ್ಟದೆಲ್ಲೋ ಧಡಕ, ಸೊಮ್ಮೇರು ಸಾಯ್ತಿ ಸುಮಕ.
ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು ಆಗತಿದ್ದ ಕಡಿಕ.
ಆಗತಿದೆ ಕಡಿಕ.
ಕೆರೆ ಮುಗುಳಲೂರ ಹತ್ತಿರೈತಿ ಯರಗಟ್ಟಿ ಬಾಲಕ, ಅತಿ ಬೀರಪ್ಪನ ಊರು ತುಂಬ ಬೆಳಕ.
ಎರಗಟ್ಟಿ ಬಲಕ ಬಂದ ಊರು ತುಂಬ ಬೆಳಕ.
ಮುಗುಳಳ ಸೋಮ್ಯತ್ರ ಮುಗುಳಳ ಸೋಮ್ಯತ್ರ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಮುಗುಳಳ ಸೋಮ್ಯತ್ರ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏ ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನದಾರು ಎಟ್ಟೇರ ಕೊಡ ಚೂರು, ಏ ಬ್ರ್ಯಾಂಡಿ ಬೀರು ಎಟ್ಟೆಲ್ಲ ನಾದಾರು ಅದಾವ ನೋಡ ಗುಟಕ ಸ್ಟಾರು. ಹೆಜ್ಜೆ ಇಡಲಿಲ್ಲ ನೋಡ್ಕೊಂಡ, ಹೆಜ್ಜೆ ಇಡಲಿಲ್ಲ ನೋಡ್ಕೊಂಡ ಅತ್ತಾರ ಏನಾಯ್ತ ಬಡಕೊಂಡ.
ಅಗಶ್ಯಾಗ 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 ನಿಂತ ಅಳಬ್ಯಾಡ ಗೆಳತಿ, ಬಗಶ್ಯಾಗ ಕಣ್ಣೀರ ಹಿಡಕೊಂಡ, ಮಾರಿ ನೋಡಿ ಮೊಗಲ ಹರಿದ ಬಿದ್ದಂಗ ಆಗ್ಯಾದ ಕಡ್ಕೊಂಡ ಕಡ್ಕೊಂಡ.
ಎಲ್ಲಿ ಎಲ್ಲಿ ಅವ್ವ? ಏ ಹಾ.
ಆ ಆ.